ರಾಮಾಚಾರಿ ಸೀರಿಯಲ್ನಲ್ಲಿ ಶರ್ಮಿಳಾ ಪಾತ್ರವನ್ನು ನೋಡೇ ಇರ್ತೀರಾ, ತುಂಬ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡ್ತಿದ್ರು. ಆದರೆ ಕೆಲವಿಷ್ಟು ವೈಯಕ್ತಿಕ ಕಾರಣಗಳಿಂದಾಗಿ ಶರ್ಮಿಳಾ ಪಾತ್ರವನ್ನು ಬಿಟ್ಟಿದ್ದಾರೆ ಸಿರಿ ಅವರು. ಆದರೆ ಇದಕ್ಕೆ ನಿಜವಾದ ಕಾರಣ ಏನು ಎಂಬುದು ರಿವೀಲ್ ಮಾಡಿಲ್ಲ. ಆದರೆ ಧಾರಾವಾಹಿಯಿಂದ ಹೊರ ಬಂದಿದ್ದಾರೆ. ಇತ್ತೀಚಿನ ಒಂದು ಧಾರಾವಾಹಿಯಲ್ಲಿ ಚಾರು ನಿಶ್ಚಿತಾರ್ಥ ನಡೆಯುತ್ತೆ. ಆ ಒಂದು ಟೈಮ್ನಲ್ಲಿಯೂ ಕೂಡ ಎರಡನೇ ಹೆಂಡತಿಯಾಗಿರುವಂಥ ಶರ್ಮಿಳಾ ಅವರು ಕಾಣಿಸೋದಿಲ್ಲ. ಹೌದು, ಜೈಶಂಕರ್ ಎರಡನೇ ಆಗಿ ಶರ್ಮಿಳಾ ಆಗಿ ಸಿರಿ ಅವರು ನಟಿಸ್ತಾ ಇದ್ರು. ತುಂಬಾನೇ ಹಲವು ವರ್ಷಗಳಿಂದ ನಟನೆ ಮಾಡ್ತಿರುವಂಥ ನಟಿ, ಅದ್ಭುತವಾದಂಥ ನಟಿ. ರಾಮಾಚಾರಿಗೆ ಎಂಟ್ರಿ ಕೊಟ್ಟು ಇಲ್ಲೂ ಕೂಡ ಫೇಮಸ್ ಆಗಿದ್ರು. ಲಾಂಗ್ ಗ್ಯಾಪ್ ಬಳಿಕ ಅವರು ಮತ್ತೆ ನಟನೆಯನ್ನು ಶುರು ಮಾಡಿದ್ದು ಒಂದೊಳ್ಳೆ ಹೆಸರು ಕೂಡ ಸಿಗ್ತಾ ಇತ್ತು. ಸಿರಿ ಅವರು ತುಂಬಾನೇ ಫೇಮಸ್. ರಾಮಾಚಾರಿ ಮೂಲಕ ಹೆಸರುವಾಸಿ ಆಗ್ತಿದ್ರು. ಬೇರೆ ಬೇರೆ ಅವಕಾಶಗಳು ಕೂಡ ಸಿಗ್ತಿತ್ತು. ಆದರೆ ಇಷ್ಟು ಚೆನ್ನಾಗಿ ಪ್ರಸಾರವಾಗ್ತಿರುವಂಥ ಪಾತ್ರ, ಇಷ್ಟು ಚೆನ್ನಾಗಿ ಇದ್ದಂಥ ಧಾರಾವಾಹಿಯಿಂದ ಹೊರ ಬಂದಿದ್ದರಲ್ಲಿ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರವಾಗಿದೆ. ಯಾತಕ್ಕಾಗಿ ಹೊರಬಂದ್ರು ಅಂದ್ರೆ ಪ್ರಶ್ನೆಗಳು ಕೂಡ ಕೇಳ್ತಿದ್ದಾರೆ. ಆದರೆ ಇವರ ಕಡೆಯಿಂದ ಅಧಿಕೃತವಾದಂಥ ಮಾಹಿತಿ ರಿವೀಲ್ ಆಗಿಲ್ಲ. ಹಲವು ದಿನಗಳಿಂದ ಇವರು ಧಾರಾವಾಹಿಯಲ್ಲಿ ಕಾಣಿಸ್ತಾ ಇಲ್ಲ. ಶೂಟಿಂಗನ್ನು ಮುಗಿಸ್ಕೊಂಡು ವಾಪಸ್ ಹೊರಟೋಗಿದ್ದಾರೆ. ಧಾರಾವಾಹಿಗಂತೂ ಎಂಟ್ರಿ ಕೊಡ್ತಾ ಇಲ್ಲ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ಬೋದು. ಮನೆಯೊಂದು ಮೂರು ಬಾಗಿಲು, ಬದುಕು, ರಂಗೋಲಿ ಹೀಗೆ ಸಾಕಷ್ಟು ಧಾರಾವಾಹಿಗಳಲ್ಲಿ ಇವರು ನಟಿಸಿದ್ದಾರೆ. ತುಂಬಾನೇ ಫೇಮಸ್ ಆಗಿರುವಂಥ ಅತ್ಯುತ್ತಮವಾದಂಥ ನಟಿ. ತುಂಬಾನೇ ಎಲ್ಲರಿಗೂ ಕೂಡ ಇವರು ಚಿರಪರಿಚಯ. ಎರಡು ದಶಕಗಳಿಂದ ನಟನೆಯನ್ನು ಮಾಡ್ಕೊ ಬಂದಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು ಮತ್ತು ತೆಲುಗು ಭಾಷೆಯಲ್ಲೂ ಕೂಡ ನಟಿಸಿ ಫೇಮಸ್ ಆದಂಥವರು. ಧಾರಾವಾಹಿಗಳಲ್ಲಿ ಅಲ್ಲಿಯೂ ಕೂಡ ತುಂಬಾನೇ ಫೇಮಸ್, ಹೆಸರುವಾಸಿ. ಸೊ ಹೀಗೆ ಅದ್ಭುತವಾಗಿರುವಂಥ ನಟಿ ಸಿರಿ ಅವರು ರಾಮಾಚಾರಿಯಿಂದ ಹೊರಬಂದಿದ್ದಾರೆ ಅಂದರೆ ನಿಜಕ್ಕೂ ನಂಬಲು ಅಸಾಧ್ಯ ಅಂತಲೇ ಹೇಳ್ಬೋದು.